ನಮಸ್ತೆ ಎಲ್ಲರೂ ಹೆಂಗದಿರಿ? ಆರಾಮದಿರ? ನಾವು ಆರಾಮದೇವು ನೋಡ್ರಿ. ಸ್ವಲ್ಪ ಚೆಂಡು ಹೂವಿನ ಸಸಿ ತರಿಸಿದ್ದೆ ನಾನು, ಅವನ ಹಿತ್ತಲ್ದಾಗ ಹಚ್ಚಿದ್ರಾತು ಅಂಥೇಳಿ 50 ರೂಪಾಯಿದು ನೋಡ್ರಿ ಇವ. ಇಷ್ಟು ಚೆಂಡು ಹೂವಿನ ಸಸಿ ತರಿಸಿ ಇಟ್ಕೊಂಡೇನಿ ರೀ. ಅವನ್ನ ನಮ್ಮ ಹಿತ್ತಲ್ದಾಗ ಹಚ್ಚಿದ್ರೆ ಆಯ್ತು ಅಂಥೇಳಿ. ಇವತ್ತು ಮನ್ಯಾಗ ಅಡುಗೆ ಕೊಬ್ಬರಿ ಬೇಕಾಗಿತ್ತು ರೀ. ಕೊಬ್ಬರಿ ಎಲ್ಲ ಖಾಲಿ ಆಗಿತ್ತು ನಮಗೆ ಅಡುಗೆಗೆ. ನಾವೇನು ಕೊಂಡು ತರ್ಸಂಗಿಲ್ಲ ರೀ. ಅಲ್ಲೇ ನಮ್ಮ ಹಿತ್ತಲ್ದಾಗ ಗಿಡಗಳು ಅದಾವಲ್ಲ, ಅದ ಗಿಡದಾಗಿನೂ ನಾವು ತೆಂಗಿನಕಾಯಿ ಸ್ವಲ್ಪ ಬಿದ್ದು ಬಿದ್ದಂಗೆ ಹಂಗೆ ತೆಗ್ದು ತೆಗ್ದು ಇಟ್ಟಿರ್ತೇವಲ್ಲ, ಅವ ಒಣಗಿರ್ತಾವೆ ರೀ. ಅವ ಒಣಗಿದ್ದು ನಾವು ಕಡಿದು ಅವನ್ನ ಬುಡ್ಡಿಯಾಗಿರ್ತಾವಲ್ಲ, ಬಾಬುರಿ ಬುಡ್ಡಿ, ಅವನ್ನ ತೊಗೊಂಡಿರ್ತೀವಿ. ಈಗ ನೋಡಿರಿ, ಒಂದಂತಿ ಕಾಯಿ ಅರ್ಧ ಕೆಟ್ಟರು ಅರ್ಧ ಕೊಬ್ಬರಿ ಚಲೋ ಬರ್ತೈತೆ ರೀ ನಮ್ಗೆ. ಇದು ನೋಡಿರಿ ಕೊಬ್ಬರಿ ಚಲೋ ಐತಿ, ಇದೇ ಹೊಡೆದದ್ದು ಎಲ್ಲ ಕೆಟ್ಟಿತ್ತು ರೀ. ಒಂದು ಅರ್ಧ ಚಲೋ ಬರ್ತಾವೆ, ಒಂದು ಅರ್ಧ ಕೆಟ್ಟಿರ್ತಾವೆ. ಈಗ ನೋಡಿರಿ ಇಷ್ಟು ಬಾಬರಿ ಕೊಬ್ಬರಿ ಸಿಕ್ಕೈತೆ ನಮಗೆ. ಅವಂತಿ ಒಲೆ ಹಚ್ಚಾಕ ಬರ್ತಾವ್ರಲ್ಲ, ನೀರು ಕಾಸ್ತೀವ್ರಿ, ಒಲೆ ಮೇಲೆ ನೀರು ಕಾಸ್ತೀವ್ರಿ ನಾವು, ಅದ್ರಕ್ಕೆ ನೀರು ಕಾಸಾಕ ಬರ್ತಾವೆ. ಈಗ ಇಷ್ಟು ಕೊಬ್ಬರಿ ಸಿಕ್ಕೈತ್ರಿ ನಮಗೆ. ಇದ್ರಾಗ ಸ್ವಲ್ಪ ಹಸಿದೈತ್ರಿ, ಇದು ಹಸಿದೈತ್ರಿ. ಇದು ಹಸಿದಿದ್ದನ್ನು ಕೊಬ್ಬರಿ ವಡೆ ಮಾಡ್ರತ. ಇವು ಒಣಗಿದ್ದ ನಮಗೆ ಅಡಿಗೆ ಬೇಕ ಬೇಕಲ್ಲ, ಹಿಂಗಾಗಿ ತೆಗೆದು ಇಟ್ಕೊಂಡೇನಿ ರೀ ನಾನು. ಅವನ ಚೆಂಡು ಹೂವಿನ ಗಿಡಗಳು ಹಚ್ಬೇಕಂತೇಳಿ ಸ್ವಲ್ಪ ಜಾಗ ಸ್ವಚ್ಛ ಮಾಡ್ಕೋಬೇಕ್ರಿ. ಇವತ್ತು ಅರ್ಶಿನ ಕಡುಬು ಮಾಡ್ಬೇಕಂತ ಮಾಡೇನಿ ರೀ ನಾನು. ಹೆಂಗೋ ಹಿತ್ತಲ್ದಾಗ ಅರ್ಶಿನ ಎಲೆಗಳ್ನು ಭಾಳ ಚಂದ ಬೆಳೆದಿದ್ವು. ಹಿಂಗೆ ನಾನು ಇವತ್ತು ಸ್ವಲ್ಪ ಅಕ್ಕಿನೂ ನೆನೆ ಹಾಕಿದ್ದೆ ರೀ ನಾನು ಮುಂಜಾನೆ ನಾಷ್ಟಾಕ್ಕೆ. ಇವತ್ತು ನಾಗರ ಪಂಚಮಿ ಇತ್ತಲ್ಲ, ಹಿಂಗಾಗಿ ಸ್ವೀಟ ಇದನ್ನ ಮಾಡಿದ್ರೆ ಆಯ್ತು ಅಂಥೇಳಿ ಸ್ವಲ್ಪ ಎಲೆ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಅರ್ಶಿನ ಎಲೆ ರೀ. ಸ್ವಲ್ಪ ಈಗ ಎಲೆ ನಮಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡಿಕೊಂಡು ಕಡುಬು ಮಾಡಿದ್ರೆ ಆಯ್ತು ರೀ. ನಮ್ಮ ಹಿತ್ತಲಾಗಿದ್ದಪ್ಪ ಅಂದ್ರೆ ನಾವು ಯಾವಾಗ ಬೇಕಾದಾಗ ಮಾಡ್ಬೋದು ನೋಡ್ರಿ. ನಾನು ಇದೇ ವರ್ಷ ಹಾಕಿದ್ದೆ ರೀ ಇದನ್ನು ಸ್ವಲ್ಪ ಅರಿಶಿನ ರೀ. ಹಿಂಗೆ ನಾನು ಸ್ವಲ್ಪ ಬಂದೈತೆ ರೀ. ನಾ ಜಾಸ್ತಿ ಹಾಕಿಲ್ಲ ರೀ, ಅವ ಒಂದು ಎರಡು ಮೂರು ಗಿಡಗಳು ಅಷ್ಟೇ ಎದ್ದವ್ರಿ ಅವು. ಈಗ ಇವನ್ನ ಸ್ವಚ್ಛಗೆ ತೊಳೆದು ಮಾಡಕ್ಕೆ ಬರ್ತೈತೆ ರೀ. ಈಗ ತೊಳೆದೀನಿ ನೋಡ್ರಿ. ಇವ ಎಷ್ಟು ಚಂದ ವಾಸನೆ ಬರ್ತೈತೆ ಅಂದರೆ ಭಾಳ ಚಂದ ವಾಸನೆ ಬರ್ತೈತೆ ರೀ ಇದು ಅರ್ಶಿನ ವಾಸನೆ. ಈಗ ನೋಡ್ರಿ ಕತ್ರಿಲೆ ಸ್ವಲ್ಪ ಕಟ್ ಮಾಡ್ಕೊಂಡ್ರಿ ನಾವು. ಈಗ ಡೀಟೇಲ್ ವಿಡಿಯೋ ನಿಮಗೆ ಪೂರ್ತಿ ಬರ್ಬೇಕಾದ್ರೆ ನಂದು ಇನ್ನೊಂದು ಚಾನಲ್ ಐತ್ರಲ್ಲ, ಸುನೀತಾ ಕಿಚನ್ ಅಂತ ರೀ, ಅದ್ರೊಳಗೆ ಹೋಗಿ ಕಡುಬಿಂದೆಲ್ಲ ಪೂರ್ತಿ ವಿಡಿಯೋನ ಅದ್ರಾಗ ಹಾಕಿದ್ದೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ತೋರ್ಸಾಕತ್ತೀನಿ ರೀ ಈ ಚಾನಲ್ನೊಳಗೆ ನಾನು. ಎರಡು ಚಾಲನ್ ಅದಾವಲ್ಲ, ಎರಡು ಚಾಲನ್ದಾಗ ಅದ್ರಾಗ ಹಾಕಿದ್ರಾತು ಇದ್ರಾಗ ಹಾಕಿದ್ರೆ ಆಯ್ತು ಅಂತೇಳಿ ಇದು ಮಾಡಿದ್ದೆ ರೀ ನಾನು. ಸ್ವಲ್ಪ ಈಗ ಅಕ್ಕಿ ಹಿಟ್ಟೆಲ್ಲ ಹಚ್ಚಿದ್ದೀನಿ ರೀ ನಾನು. ಅಕ್ಕಿ ಹಿಟ್ಟು ಎಲ್ಲ ಹಚ್ಚಿ ಆಮೇಲೆ ಕೊಬ್ಬರಿ ಇದು ಹಸಿ ಕೊಬ್ಬರಿ ಇದ್ರೆ ಎಲ್ಲ ತುರಿ ಹಾಕಿ ಬೆಲ್ಲದ ಹಾಕ್ಯಾರ ರೆಡಿ ಮಾಡ್ಕೊಂಡು ನೋಡ್ರಿ ನಾನು. ಇವನ್ನ ಈಗ ಬಡ ಬಡ ಮಾಡಾಕತ್ತೀನಿ ನೋಡ್ರಿ ನಾನು. ಉಗ್ಗದ ಮ್ಯಾಗ ಕುದಿಸ್ಕೊಂಡಿವಪ್ಪ ಅಂದ್ರೆ ಕುಕ್ಕರ್ದಾಗ ರೀ ರೆಡಿ ಆಗಿಬಿಡ್ತಾವೆ. ದಿನಾಲೂ ಒಂದೊಂದು ವಿಡಿಯೋ ಹಾಕ್ಬೇಕು ಮಾಡ್ತೀನಿ ಕರೆ ನಾನು. ನನಗೆ ಟೈಮ್ ಸಿಗೋತ್ರಿ. ಟೈಮ್ ಸಿಕ್ಕರು ಸದ್ಯಕ್ಕೆ ಅಲ್ಲಿ ಇಲ್ಲಿ ಊರಿಗೆ ಹೋಗೋದಾಗಕತ್ತೈತ್ರಿ ನಾನು. ಸ್ವಲ್ಪ ನಮ್ಮ ಅಪ್ಪರಿಗೂ ಆರಾಮಿಲ್ಲ, ಹಿಂಗೆ ನಾನು ನನಗೆ ದಿನಾಲೂ ವಿಡಿಯೋ ಮಾಡಿ ಹಾಕಕ್ಕೆ ಆಗೋತ್ರಿ. ಯಾವಾಗಾದ್ರೂ ಒಮ್ಮೆ ಹಾಕೋದು, ಇಲ್ಲಕಂದ್ರೆ ಬಿಟ್ಟ ಬಿಡೋದು ಆಗಾಕತ್ತೈತೆ. ಹಿಂಗಾಗಿ ಇವತ್ತು ಹಾಕಿದ್ರೆ ಆಯ್ತು ಅಂತೇಳಿ ಮಾಡಿದೆ ನೋಡ್ರಿ ನಾನು. ಈಗ ನೋಡ್ರಿ ಎಲ್ಲ ನಮ್ಮ ರೆಡಿ ಆಗಿದಾವ್ರಿ. ಈಗ ಅರ್ಶಿಣ ಕಡಬು ರೀ. ಅದು ವಾಸನೆಗೆನ ಅರ್ಧ ತಿನ್ಬೇಕಂತ ಅನಿಸ್ತೈತೆ ರೀ ನಮಗೆ. ಇದು ಬೆಳಗ್ಗೆ ನಾಷ್ಟಕ್ಕೆ ಇದು ಮಾಡಿದೆ. ಇವತ್ತಿನ ರೊಟ್ಟಿ ಚಪಾತಿ ಏನು ಮಾಡೋದು ಬೇಡ ಅಂಥೇಳಿ ಎಲ್ಲ ಕೂಡಿಸಿ ಪಲಾವ್ ಅಷ್ಟು ಮಾಡಿಬಿಟ್ಟೇನಿ ರೀ ನಾನು. ಮುಂಜಾನೆ ಅಂದ ನಾಷ್ಟ ಮಾಡಿ ಇದು ಪಲಾವ್ ಮಾಡಿದ್ದೇನೆ ನೋಡಿರಿ ನಾನು. ಈ ಪಲಾವ್ ಆಟ ಮುಂದೆ ಮಧ್ಯಾಹ್ನ ಪಲಾವ್ ಊಟ ಮಾಡಿದ್ರೆ ರಾತ್ರಿ ರೊಟ್ಟಿ ಮಾಡಿದ್ರೆ ಆಯ್ತು ಅಂತ ಹೇಳ್ರಿ. ಮನ್ಯಾಗಿಂದ ಕೆಲಸನೂ ಜಾಸ್ತಿ ಆಗ್ತಾವಲ್ಲ ರೀ, ಎಷ್ಟೊಂದು ಮಾಡೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ಮಗಳು ಇದ್ದಳಂದ್ರೆ ಆಕಿನೂ ಸ್ವಲ್ಪ ಮಾಡ್ತಾಳೆ, ನಾನು ಮಾಡ್ತೀನಿ ರೀ. ನಮ್ಮ ಅತ್ತೆನೂ ಊರಿಗೆ ಹೋಗಿದ್ದಾರೆ, ಈಗ ನಾನು ಒಬ್ಬಾಕೆ ಅದೇನ್ರಲ್ಲ, ಎಲ್ಲ ನಾನು ಜಾಸ್ತಿ ಆಗ್ತೈತೆ ಅಂಥೇಳಿ ನಾನು ಇವತ್ತು ರೊಟ್ಟಿ ಗಿಟ್ಟಿ ಏನೂ ಮಾಡಲಿಲ್ಲ ನೋಡಿರಿ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ಕಾರ.